ನಮ್ ನರಸಿಂಹರಾಜನ್ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ಬಾ. ನೋಡಿ, ಇವನೇ ನರಸಿಂಹರಾಜು ಅಂತ. ನಾನು.
ದುಡ್ಡು ಕೊಡ್ಬೇಕಾಯ್ತು ಬಾರ್ ಅಂಗಡಿಗೆ.
ಗುಬ್ಬಿಗಟ್ಟಗ ಏನ್ ಸಾವ್ಕಾರ ನೀವ್ ಹೆಂಗ್ ಅಂದ್ಬಿಟ್ರೆ ಹೆಂಗ್ ಹೇಳಿ?
ಓ
ನೀವ್ ಹಿಂಗ್ ಮಾಡ್ಬಿಟ್ರೆ ಹೆಂಗೆ ನಮ್ ಜೀವನ ಹೆಂಗೆ ಏನು ಎತ್ತ? ಆ ನೀವ್ ಬೆಳ್ ಬೆಳಗ್ಗೆ ಬಂದ್ ಬಾರ ಕುಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಆ ಹೆಂಗ್ ಸ್ವಾಮಿ ಇಲ್ಲಿ ನ್ಯಾಯ ಮಾಡೋರು ಯಾರು? ಪಂಚಾಯತಿಗೆಲ್ಲ ಬಂದ್ ಕುಂತವ್ರೆ. ಆ ನೋಡ್ರಿ, ಆ ಕಡೆ ಬಂದೈತೆ, ಆ ಕಡೆ ದನ ಕಟ್ ಕತ್ಕೊಂಡೋಗಿರೋರು ಬಂದವ್ರೆ, ಈ ಕಡೆ ದನಿನವ್ರು ಬಂದವ್ರೆ. ನಿಮ್ಗೋಸ್ಕರ ನ್ಯಾಯ ಮಾಡಕ್ ಕುಂತಿದೀವಿ. ನೀವು ಗುಬ್ಬಿಗೇಟ ಕೂತ್ಕೊಂಡ್ಬಿಟ್ರೆ ಹೆಂಗೆ ಸ್ವಾಮಿ? ಇಲ್ಲಿ ನ್ಯಾಯ ಮಾಡಕ್ ಬರ್ಬೇಕು ಸ್ವಾಮಿ. ನೀವು ನ್ಯಾಯ ಮಾಡಕ್ ಬಂದ್ರೆ ಸ್ವಾಮಿ ಅಲ್ವಾ ಸ್ವಾಮಿ ಜಲ್ದಿ ನ್ಯಾಯ ಆಗೋದು, ಆ ತೀರ್ಮಾನ ಆಗೋದು. ಆಮೇಲೆ ನೀನ್ ನ್ಯಾಯ ತೀರ್ಮಾನ
ಖಂಡಿತ ನಾವು ನ್ಯಾಯ ಮಾಡೋರಲ್ಲ ಸ್ವಾಮಿ.
ಹಾ
ನ್ಯಾಯ ಮಾಡೋರಪ್ಪ ಯಾವ್ದಾದ್ರು ಬೇರೆ ನಂಬರಿಗೆ ಮಾಡಿದ್ರೆ ನೋಡಿ.
ನೀವ್ ಯಾರು ಹೇಳಿ?
ನರಸಿಂಹರಾಜು,
ಯಾವ ಊರು?
ಬಳ್ಳಾಪುರ,
ಯಾವ ಎಲ್ಲ ಯಾವ ಊರ ಹತ್ರ ಬರೋದು ಹೇಳ್ರಿ ಅದು?
ದುಗುನಹಳ್ಳಿ,
ರೇ ಅಲ್ಲ ರೀ, ಯಾವ ಸ್ಟೇಟ್ ಅಲ್ಲಿ ಬರೋದದು?
ತಮಿಳ್ನಾಡು. ಇದು ತಮಿಳ್, ಇದು ತುಮಕೂರು, ಕರ್ನಾಟಕ, ಕರ್ನಾಟಕ.
ಕರ್ನಾಟಕ.
ಹ್ಮ್.
ಮತ್ತೀಗ ಮೊದ್ಲೇ ಹೇಳಕ್ಕೆ ಏನಾಗೈತೆ? ಅಯ್ಯೋ ನಮ್ಮನ್ ಬಾಯಿಗೆ ಏನಾನ ಯೋಲಿಕೊಂಡಿದ್ಯಾ? ಮತ್ತೆ ಈ ನರಸಿಂಹರಾಜು ಬಳ್ಳಾಪುರ ನಮ್ದು ರಾಂಗ್ ನಂಬರ್ ಇದು ಅಂತ ಹೇಳಕ್ಕಾಗಲ್ವಾ? ಫೋನ್ ಮಾಡಿದ ತಕ್ಷಣ ನಾವ್ ಅಷ್ಟ್ ಮಾತಾಡ್ತಿರ್ತೀವಿ, ಸುಮ್ನೆ ಬಾಯಿಗೆ ಏನ್ ಇಕ್ಕೊಂಡಿರ್ತೀಯ? ಯೋಲ್ಗಿಲ್ ಇಕ್ಕೊಂಡಿರ್ತೀಯ?
ಓಯ್, ಅನ್ನ ತಿನ್ನ ಮಾತಾಡು. ಒಂದೇ ಒಂದ್ ನಿಮಿಷ ಹೊತ್ತು ಯಾ ಏನು ಅಂತ ಮಾತಾಡಕ್ಕೆ ಬಿಡು ಕೊಟ್ಟೇನೆ ನೀನು.
ಹಾ, ಇಲ್ಲಿ ನ್ಯಾಯ ಮಾಡಕ್ಕೆ ಎಲ್ಲ
ಹ್ಮ್ ಹೇಳಿ ಅನ್ನ ಅನ್ನ ತಿನ್ನೋದು ಹೇಳಕ್ ತಿನ್ನಕೋನ
ಹಾ ಇಲ್ಲಿ ನ್ಯಾಯ ಮಾಡಕ್ ಜನ ನಮ್ಮನ್ನ ಯಾಕೆ ಇಲ್ಲಿ ಬ- ಮಾತಾಡ್ತಿದೀವಿ ತಾನೇ ನಾನು ನ್ಯಾಯ ಮಾಡಕ್.
ನಮ್ಮನ್ನ ಕುಡುಕ್ ಮಕ್ಳ ನಮ್ಗೇನ್ ಗೊತ್ತು ನ್ಯಾಯ ನ್ಯಾಯ ನಾವ್ ಯಾಕೆ ಬಿಡಕ್ ನಮ್ಗೆ ನಮ್ಗೆ ಸಿಕ್ಕವ್ರ ದೂರ್ ಬಾಕ್ಲಾಗಿ ಹೇಳು ನ್ಯಾಯ ಮಾಡಕ್.
ಇಲ್ಲಿ ನ್ಯಾಯ ನ್ಯಾಯ- ಇಲ್ಲಿ ನ್ಯಾಯ ಮಾಡಕ್ಕೆ ಆ, ಕರ್ದಿದ್ವಲ್ಲ, ನೀನ್ ಬರ್ಬೇಕಾದ್ರೆ ನೀವು ನಾವು ನಾವು ಅವರೆಲ್ಲ ಕಣ್ರಿ ಬೇರೆಯವರು.
ಹಾ,
ಆ ನರ್ಸ ನಾವು ನರಸಿಂಹರಾಜು ಅಂತ, ನಾವು ಸೋಮ್ಯ ರೆಡ್ಡಿ ಅಲ್ಲ, ಸೋಮ್ ರೆಡ್ಡಿ ಅಲ್ಲ ನಾವು ಅಂತ ಹೇಳ್ಬೇಕು ನೀನು. ನೀನ್ ಇಷ್ಟೊತ್ತಾಗ
ನಾವು ಹಂಗ ಹೇಳಕ್ಕೆ ನೀವು ಬಿಡು ಕೊಟ್ರ ಒಂದೇ ಸಮಕ್ ಮಾತಾಡ್ರಿ.
ಏ ಏ-
ನಾವು ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರೆ ನೋಡಿ, ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರೆ ನಾವು ನ್ಯಾಯ ಮಾಡಾರಲ್ಲ.
ಆ
ಇವು ಒಮ್ಮನ್ನ ಈ ನನ್ನ ಮಕ್ಳಿಂದಲೇ ಇಂಥ ನನ್ನ ಮಕ್ಳಿಗೆ ಕೊರೋನಾ ಬಂದು ಹೊರಗೆ ಹೋಗಲ್ವಲ್ಲ ಇವನ್ ತಾಯಿನ ನಮ್ಮನ್ನ ಅವ್ರ ಇವ್ರನ್ನ ತಲೆ ಕೆಡಿಸ್ಕೊಂಡು.
ಹಲೋ ಅಣ್ಣ.
ಹಲೋ ಅಪ್ಪ,
ಏನಪ್ಪ
ಎಲ್ಲಿದ್ಯಪ್ಪ?
ಇಲ್ಲಿ ನೀನ್ ಯಾರಮ್ಮ?
ನಿನ್ ಮಗಳಪ್ಪ.
ನಮ್ಮ ಇಲ್ಲಿ ಮನೇಲೇ ಐತಲ್ಲಮ್ಮ ನಮ್ಮ ಮಗಳು.
ನಾನು ಲಲಿತಮ್ಮನ ಮಗಳು.
ಯಾವ್ದೋ ರಾಂಗ್ ಮನ್ ರಾಂಗ್ ನಂಬರಿಗೆ ಮಾಡಿದಿ ನೋಡಪ್ಪ.
ನಮ್ಮನ್ ಯಾಕೆ ಅನಾಥವಾಗಿ ಬಿಟ್ಟೋದೆ ಅಪ್ಪ?
ಅಯ್ಯೋ, ನಾನಲ್ಲ ಕಣಮ್ಮ ನಿಮ್ಮ ಅಪ್ಪ.
ಏ ನೀನೇ, ನಮ್ಮ ಅಮ್ಮ ಹೇಳೈತೆ ನಿಮ್ಮ ಅಪ್ಪನೇ ನರಸಿಂಹರಾಜಪ್ಪ ಅಂತ.
ಓ ಯಾ ನಾನಲ್ಲಮ್ಮ ಅವರು, ನೀವು ಸಣ್ಣ ಮಕ್ಳು, ನಿಮ್ಮ ಅಮ್ಮನ ಬುದ್ಧಿನೇ ನಿಮ್ಮ ಅಮ್ಮ.
ಅಯ್ಯೋ, ಸ್ಕೂಲ್ ಫೀಸ್ ಕಟ್ಟಿಲ್ಲ ಕಣಪ್ಪ, ಮಿಸ್ ಬೈತವ್ರೆ.
ಆ
ಸ್ಕೂಲ್ ಫೀಸ್ ಕಟ್ಟಿಲ್ಲ, ಮಿಸ್ ಬೈತವ್ರೆ. ಅಮ್ಮ ಒಂದೇ ಕಣ್ಣಾಗ ಅಳ್ತೈತೆ.
ಓ, ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರು ನೋಡಪ್ಪ. ನಾನ್ ನಿಮ್ಮ ಅಪ್ಪ ಅಲ್ಲ, ನಿಮ್ಮ ಅಪ್ಪ ಲಾರಿ ಡ್ರೈವರ್, ಲಾರಿ ಡ್ರೈವರ್ ನಿಮ್ಮ ಅಪ್ಪ.
ಇಲ್ಲಪ್ಪ. ನಮ್ಮ ಅಮ್ಮಂಗೆ ಯಾಕೆ ಮೋಸ ಮಾಡ್ದೆ?
ಏ, ನಾನ್ ನಿನ್ ಕೆಟ್ಟ ಮಾತು ಬೈತೀನಿ ನೋಡಿ, ನೀನು ಸಣ್ಣ ಮಗ ಅಂತ ಸುಮ್ಮನೆ ಇದೀನಿ ನಾನು.
ನಂಗೂ ನಮ್ಮ ಅಮ್ಮಂಗೂ ಏನಕ್ಕೆ ಮೋಸ ಮಾಡ್ದೆ?
ಏ, ನಿಮ್ಮ ಅಮ್ಮನ್ನೇ ಕೇಳಮ್ಮ, ನಾನು ಅಲ್ಲ, ನಿಮ್ಮ ಅಪ್ಪ ಲಾರಿ ಡ್ರೈವರು.
ನಾವಿವತ್ ಏನ್ ಮಾಡ್ಬೇಕು?
ಆ
ನಾವಿವತ್ ಜೀವನಕ್ಕೆ ಏನ್ ಮಾಡ್ಬೇಕು?
ಕೆರ ತಗೊಂಡು ಹೊಡ್ಕೋಬೇಕು ನೀವು ಅಷ್ಟೇನಾ? ನಿಮ್ಮ ಅಮ್ಮ ಕೇಳು.
ಅದೇ ತಗೊಂಡ್ ನಿಂಗ್ ಹೊಡಿತೀವಿ.
ಏ, ನನ್ಗೆ ಯಾಕೆ ಹೊಡಿತೀಯಮ್ಮ? ನಾನು ಇಲ್ಲಿ ಬಳ್ಳಾಪುರ ನಮ್ದು.
ನಮ್ ನಂಗೂ ನಮ್ಮ ಅಮ್ಮಂಗೂ ಮೋಸ ಮಾಡಿದ್ಯಾ?
ಏ, ಹೋಗತ್ತ ನಾನು ನಿನಗೆ ಬೈಯಕ್ ಮಾತ್ರ ನನಗೆ ಅದ್ರ ಬೈದ್ಬಿಡಿ.
ಯಾಕ್ ಬೈತೀಯ? ಬೈರು ನಮ್ಮ ಅಪ್ಪ ಅಲ್ವಾ ನಿನ್ ಬೈಯು.
ಅಯ್ಯೋ, ನಿಮ್ ಮನೆ ಹಾಳಾಗ್ ಹೋಗ ಹೋಗತ್ತ, ನಾನಲ್ಲ ನಿಮ್ಮ ಅಪ್ಪ.
ನಿಮ್ ನಿಮ್ಮನೆನೆ ಹಾಳಾಗೋಗ, ನಾಶವಾಗೋಗ, ನೀನ್ ಆಕ್ಸಿಡೆಂಟ್ ಆಗಿ ಸಾಯ.
ಪಾಪ, ನಾನ್ ನಿನ್ನ ಕೆಟ್ಟ ಮಾತು ಬೈತೀನಿ. ನಾನು ಶುಕ್ರವಾರ ಹಂಗೆಲ್ಲ ಮಾತಾಡ್ಬಾರ್ದು. ಸುಕ್ ದೇವ್ರ ಪೂಜೆ ಮಾಡ್ತಾ ಇದ್ದೀನಿ.
ಏನು ಅಂದ್ರೆ ಎಲ್ಲಿದ್ದೀರಾ?
ನಿಮ್ಮ ಅವ್ವನ್ ಇದ್ರಾಗಿದ್ದೀವಿ, ಯಾವ್ದೋ ಇದ್ರಾಗೆ ಕ- ಇದ್ರಾಗೆ.
ಏನು ಅಂದ್ರೆ Chinnu, I love you.
I love you Chinnu ಅಂತ ಅಂತಂದ್ರೆ ಕೆರ ತಗೊಂಡು ಹೊಡೆದ್ಬಿಡ್ತೀನಿ.
ಏನು ಅಂದ್ರೆ ನಾನು ನಿನ್ ತುಂಬಾ ಇಷ್ಟಪಡ್ತಾ ಇದ್ದೀನಿ.
ಪೂಜೆ ಮಾಡ್ತಾ ಇದ್ದೀನಿ ಇಲ್ಲಿ.
ಯಾವ ದೇವ್ರಿಗೆ?
ಶುಕ್ರವಾರ ಅಲ್ಲ ಇವತ್ತು.
ಆಗ್ಲಿ ಬಿಡು, ಶುಕ್ರವಾರ ಆದ್ರೆ ನನ್ನ ನನ್ಗೆ ನನ್ನ ನಮ್ಮನೆಗೆ ಯಾರು ಮಾಡ್ತಾರೆ? ನನ್ನ ಪರ್ಮಿಷನ್ ತಗೊಂಡಿದ್ಯಾ?
ನಿನ್ ಪರ್ಮಿಷನ್ ತಗೊಳಕ್ಕೆ ಇದು ಹೊರಗೋದ್ರೆ ಕೆರ ತಗೊಂಬಂದ್ಬಿಡ್ತೀನಿ. ನೀನ್ ಇರೋ ಜಾಗ ಹೇಳಿದೆ.
ಅವಳು ಅಳ್ತಾಳು, ಒಂದೇ ಮಗ್ಳ ಒಂದೇ ಕಣ್ಣಾಗ ಮಗು.
ಮಗು ಓದ್ತಿದ್ರೆ ನಿಮ್ಮ ಇವ್ರು ನಿಮ್ಮ ಅಪ್ಪ ಫೋನ್ ಮಾಡು.
ನಮ್ಮ ಅಪ್ಪ ಯಾಕೆ ಮಾಡಿ, ನಮ್ಮ ಅಪ್ಪಂಗೆ ಯಾಕೆ ಮಾಡ? ನೀನು ಹುಡ್ಸಿರೋ ನಿನಗೆ ಮಾಡ್ತಾಳೆ ಅವಳು, ಅವ್ರ ಅಪ್ಪಂಗೆ ಮಾಡ್ತಾಳೆ, ನಮ್ಮ ಅಪ್ಪಂಗೆ ಯಾಕೆ ಮಾಡ್ತಾಳೆ?
ಹ್ಮ್ ಇಟ್ಬಿಡಮ್ಮ. ಓ, ದೇವ್ರ ಪೂಜೆ ಮಾಡಕ್ಕೂ ಬಿಡಲ್ವಲ್ಲ ಇವ್ನು.
ಏನು ಅಂದ್ರೆ ಇವತ್ತು ಹಲೋ,
ದೇವ್ರ ಪೂಜೆ ಮಾಡಕ್ಕೂ ಬಿಡಲ್ವಲ್ಲ ಅವ್ನು ನಮ್ಮ ಅಣ್ಣ.
ಇವತ್ ಇವತ್ತು ಇವತ್ತು ಸ್ನಾನ ಮಾಡಿದ್ದೀನಿ, ಒಬ್ಬರೇ ಇದ್ದೀನಿ, ಬರ್ತೀರಾ ಮನೆ ಹತ್ರ?
ಹೋಗು ನೀನ್. ಸ್ವಾಮಿ ತಾಯಿ ಜಗ ಸಿಗಂದೂರು ಚೌಡೇಶ್ವರಿ ಚಾಮುಂಡೇಶ್ವರಿ ಸೋಲ್ದಪ್ಪ ಕದ್ರೆ ನರಸಿಂಹಸ್ವಾಮಿ ಕಾಪಾಡು, ಒಳ್ಳೇದ್ ಮಾಡು ಪರಮಾತ್ಮ.
ಇವತ್ತು ಇವತ್ತು ಸ್ನಾನ ಮಾಡಿದ್ದೀನಿ, ಮನೆ ಹತ್ರ ಬರ್ತೀರಾ?
ಥೋ, ಆಗಲ್ಲ, ದೇವ್ರಿಗೆ ಕೈ ಮುಗಿಬಾರ್ವ ನೀ.
ಯಾಕೆ ನನ್ನ ಮೇಲೆ ನಿನಗೆ ಏನಾಗೈತೆ ಅಂತ ನಿನಗೆ?
ಆ
ನನ್ನ ಮೇಲೆ ನಿನ್ಗೆ ಏನಾಗೈತೆ, ಏನು ಬಡ್ದೈತೆ, ಯಾವಳು ನಿನ್ಗೆ ಮಾಟ ಶೂನ್ಯ ಎಲ್ಲ ಮಾಡ್ಸವಳೆ ಅದ್ರಗಿತ್ತಿ? ನನ್ನ ಯಾಕೆ ಈ ಥರ ಮಾಡ್ತಿದ್ದೀಯ? ನನ್ನ ಯಾಕೆ ಮರ್ತ್ಬಿಟ್ಟಿದ್ದೀಯ ನೀನು?
ಇಲ್ಲಮ್ಮ, ಯಾರು ಯಾರು ಹೇಳಿ ನೀವು?
ಆ?
ಯಾರು ಹೇಳಿ?
ಕಿಲಿ ಕಿಲಿ ಕೋಮ್ಲಾ,
ಆ
ಕಿಲಿ ಕಿಲಿ ಕೋಮ್ಲಾ.
ಬೇರೆ ನಂಬರಿಗೆ ಮಾಡಿದ್ರೆ ನೋಡಿ, ನಾವು ಕಿಲಿ ಕಿಲಿ ಕೋಂಬ್ಲಾರಲ್ಲ ಅದೆಂತದು? ನಾವು ನೀವ್ ಯಾರು ಯಾರಿಗೆ ಮಾಡೋದು?
ನಾನ್ ನರಸಿಂಹರಾಜು. ಆ ನರ್ಸ ನರ್ಸ
ನರ್ಸ.
ಹ್ಮ್.
ನಂದು ಪೂ ನನ್ ಪೂರ್ತಿ ಹೆಸರು ನರ್ಸ ಅಲ್ಲ, ನರಸಿಂಹರಾಜು.
ನಿನ್ನ ಹೆಸರು ಪೂರ್ತಿ B N Narasimharaju late Narasiyappa, Bugudnahalli post, Tumakuru taluk, Tumakuru ಜಿಲ್ಲೆ. ನಿಮ್ಮ ಮನೆ ಮೇಲೆ ವಿಜಯ ಜ್ಯುವೆಲರ್ಸ್ ಅಂತ ಬರ್ದೈತೆ. ಕಿವಿಗೆ ಎರಡು ವಾಲೆ ಇಟ್ಕೊಂಡಿದೆ, ಕಪ್ಪು ಯೂನಿಕಾರ್ನ್ ಗಾಡಿಯಾಗ ಓಡಾಡ್ತೀಯ. ಆಮೇಲೆ ಗಣೇಶ ಇದ್ದಂಗಿದ್ಯಾ. ತುಮಕೂರಿಂದ ಮನೆಗೆ, ಮನೆಯಿಂದ ತುಮಕೂರಿಗೆ, ಬುಗುಡ್ನಹಳ್ಳಿ, ಆಗುಲ್ಗುಂಟೆ ಪಾಳ್ಯ ಹಿಂಗೆಲ್ಲ ಓಡಾಡ್ತೀಯ. ಆಮೇಲೆ ಅವಾಗ ಅವಾಗ ಟೂರ್ ಹೋಗಿ ಬರ್ತೀಯ. ಆಮೇಲೆ ಲಲ್ಲಿ ಮನೆ ನೋಡ್ಕೊಂಡಿದ್ಯಾ, ಆಮೇಲೆ ರತ್ನಿ ಮನೆ ನೋಡ್ಕೊಂಡಿದ್ಯಾ, ಆಮೇಲೆ ಗೊಲ್ರಮ್ಮನ ಮನೆ ನೋಡ್ಕೊಂಡಿದ್ಯಾ. ನಂಗೆಲ್ಲ ಗೊತ್ತೈತೆ. ನಾನು ನಿಂಗೆ ಹೊಸ
ಈಗಿನ ಸಿನಿಮಾದವ್ರಿಗೆ ಕೈ ಮುಗಿದು ಬಂದಿದ್ದೀನಿ. ನೀನ್ ಎದ್ದು ಹ್ಮ್ ಯಾರು ಯಾರಿಗ್ ಮಾಡಿದಿರ? ನಮ್ಗೆ ಯಾಕೆ ತಲೆ ತಿಂತೀರಾ?
ನಾನು ಕಿಲಿ ಕಿಲಿ ಕೋಮ್ಲಾ.
ಏಯ್ ಕಿಲಿ ಕಿಲಿ ಕೊಂಬ್ಳಕ್ ನಾನ್ ತುನ್ನೇಕ ನಿಮ್ಮ ಅಮ್ಮನ್ ಕೊಂಬ್ಳಕ್ ನಾ ಶಾಟ ಯಾಕ ಹ್ಮ್ ಯಾರ ಕಿಲಿ ಕಿಲಿ ಮಾಡು, ನನ್ಗೆ ಯಾಕೆ ಮಾಡಿದ್ಯಾ?
ನಾ ನೀನು ನನ್ ಕಿಲಿ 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 ಕಿಲಿ.
ಆ ಇಲ್ಲಿ ನಮ್ಗೆ ಇದೆ ದುಡ್ಡು ಕಾಸು ಒಂಚೆ ಕಿಲಿ ಕಿಲಿ ಹಾಕಿ ಕುಂತೈತಿ. ನಿಮ್ಮ ಕೊಟ್ ನನ್ನ ಮಕ್ಳು ಅಬ್ರು ಎಲ್ಲ ಕಿಲಿ ಕಿಲಿ ಮಾಡಿ ಕುಂತವ್ರಿ. ನೀನ್ ತಾಯಿನ ಯಾರಿಗನ ಮಾಡ್ತೀಯ ನೀನು?
ಏ ಬಾ, ನಂತ ಇನ್ನೂರು ರೂಪಾಯಿ ಐತೆ, ಬಾ ಕೊಡ್ತೀನಿ.
ಇನ್ನೂರು ರೂಪಾಯಿ ತಗೊಂಡು ಹೋಗಿ ಯಾರಿಗಾನ ನಿಮ್ ಮನೆಯವ್ರಿಗೆ ಕೊಡು ಕೊಡು. ಹ್ಮ್ ನನ್ಗೆ
ನೀ ನಾನು ಯಾರಿಗೆ ಮಾಡಿರೋ? ನಾನು ನಮ್ಮ ಮನೆಯವ್ರಿಗೆ ಮಾಡಿರೋದು. ನೀನು ನಮ್ಮ ಮನೇನ ಒಬ್ನೇ ಅಂತ ತಿಳ್ಕೊಂಡಿರೋದು.
ಹಾ
ನೋಡು, ನನ್ ಗಂಡ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ, ಇಬ್ರು ಸಮವಾಗಿ ಬಾಳೆ ಮಾಡ್ಕೊಂಡು ಹೋಗ್ರಿ ನನ್ನ ಜೊತೆಗೆ.
ಹಾ ಹಾ
ನನ್ ಗಂಡ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ, ಇಬ್ರು ಇಬ್ರು ಸಮವಾಗಿ ಬಾಳೆ ಮಾಡ್ಕೊಂಡು ಹೋಗಿರಿ.
ಹಾ
ಒಂದ್ ದಿವಸ ಅವನು ಇರ್ಲಿ ಮನೆಯೊಳಗೆ, ಒಂದ್ ದಿವಸ ನೀನ್ ಇರು.
ಅಯ್ಯ ನೀನ್ ಏಯ್ ಇದು ಇದು ಒಂದ್ಸಲನ ತಾಳಿ ಕಟ್ಟಿ ಪ- ಪ- ಇದನ್ನ ಸ- ಅದೆಂತದ ಇದನ್ ಮಾಡೋದು. ಈ ಈ ಇಬ್ರು ಕೊಲೆ ಮಾಡ್ಕೊಂಡ್ ಸತ್ತೋಗ್ಲಿ ಅಂತಲ್ಲ ನೀನ್ ತಾಯಿನ.
ಸೊ
ಓಯ್ ನಿನ್ ಕಿತ್ತೋ ಥು, ನಿನ್ ತಾಯಿನ ಯಾಕ ನಿಮ್ಮ ಅಮ್ಮ ನಿನ್ನಂತರಿಂದಲೇ
ಇಬ್ರು ಏ ತಡಿಯಪ್ಪಿ ತಡಿ, ಇಬ್ರು ಯಾಕೆ ಕೊಲೆ ಆಗ್ಬಿಡ್ತೀರಾ?
ನಿನ್ನ ನಿನ್ನಂತರಿಂದಲೇ ಜ- ಎಲ್ಲ ಜನ ಜೈಲು ಪೈಲು ಸೇರೋದು. ನಿನ್ ಯಾಕಮ್ಮ ಬೆ- ಕಿತ್ತೋ ಕಿಲಿ ಕಿಲಿ ತುಂಡಿ ಮುಂಡೆ.
ಏಯ್ ತಡಿ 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 ಒಂದ್ ನಿಮಿಷ. ಏನಕ್ಕೆ ಅಷ್ಟೊಂದು ಸಿಟ್ಟು ಮಾಡ್ಕೊಂಬೇಡ ನೀನು.
ಏ, ಇಬ್ರು ಇಬ್ರು ಬಂದ್ ಹೋಗ್ತಾರೆ.
ಕೂಲ್ ಕೂಲ್ ಕೂಲ್
ಇಬ್ರು ಇಬ್ರು ಬಂದಾರೆ. ಕೂಲಿಗೆ ನಾನು ತೋಲ್ಟಿಕ್ಕ.
ಕೂಲ್, ನೀನು ಕೂಲ್, ನಿಧಾನಾಗಿ ಮಾತಾಡು, ಸಿಟ್ಟು ಮಾಡ್ಕೊಂಬೇಡ, ಗೊತ್ತಾಯ್ತಾ? ಸು ಸಿಟ್ಟು ಮಾಡ್ಕೊಂಬೇಡ್ದ. ಈಗ ಇಬ್ರು ಏನಕ್ಕೆ ಸಂಸಾರ ಕ್ಲೀನಾಗಿ ಮಾಡ್ಕೊಂಡು ಹೋಗ್ಬಾರ್ದು ನನ್ನ ಜೊತೆಗೆ?
ಏಯ್ ನನ್ಗೆ ಯಾಕೆ ಕ್ಲೀನ್ ಆಗಿ ಮಾಡ್ಕ? ಯಾರಿಗಾನ ಬೇರೆ ಕ್ಲೀನ್ ಆಗಿ ಮಾಡ್ಕ.
ನೀನ್ ಕ್ಲೀನಾಗಿ ಮಾಡಲ್ವಾ ಸಂಸಾರ?
ನಮ್ಗೈತೆ ಸಂಸಾರ.
ಸಂಸಾರ ಐತೆ ಎಲ್ಲಪ್ಪ.
ಎಲ್ಲ ಐತೆ ನಮ್ಮ ನಮ್ಮ ಜೀವನ ನಾವು ಮಾಡ್ಕೊಂಡಿದ್ವಿ. ಇನ್ನ ಇಬ್ರು ಬಂದು ಇಬ್ರು ಆ, ಒಬ್ರಿಗೊಬ್ರು ತಿ- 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 ತಿಳ್ಕೊಂಡು ಹೊರಗೆ ಹೋಗ್ಲಿ ಅಂತಲ್ಲ. ನೀನ್
ಏನ್ಕೆ ಇಬ್ರು ಇಬ್ರು ಏನಕ್ಕೆ ತಿಳ್ಕೊಂಡ್ ಸದೋಗ್ತೀರ? ಇಬ್ರು ಅನುಸರಿಸ್ಕೊಂಡು ಒಂದ್ ದಿವಸ ಅವ್ನ ಮನೆ ಕಂಡ್ಲಿ, ಒಂದ್ ದಿವಸ ನೀನ್ ಮನಿಕೋ, ಒಂದ್ ದಿವಸ ಅವ್ನ್ ಬರ್ಲಿ, ಒಂದ್ ದಿವಸ ನೀನ್ ಬರೋದ್ ಬೇಡ.
ಹಾ ಆಮೇಲೆ
ಹ್ಮ್ ಸಂಸಾರ ಮಾಡ್ಕೊಂಡು ಕ್ಲೀನಾಗಿ ಹೋಗ್ರಿ. ತಿಂಗ್ಳಿಗೆ ನೀನ್ ಮೂವತ್ ಸಾವಿರ ಕೊಡು, ಅವ್ನ್ ಮೂವತ್ ಸಾವಿರ ಕೊಡ್ಲಿ.
ಮೂವತ್ ಸಾವಿರ ಇಲ್ಲಿ ಮನೆಗೆ ತೊಟ್ಟಿಕ್ತೈತೆ, ನೀವು ಮಳೆ ಬಂದ್ರೆ ಮನೆ ಮೂವತ್ ಸಾವಿರ ಕೊಡಕ್ ಇಲ್ಲಿ ನನಗೇನಂತದ ಇರೋದು ಎಲ್ಲ ಇನ್ನೂರ ಇನ್ನೂರು ಕಿಲಿ ಕಿಲಿ ನೋಡ್ಕ ಎಲ್ಲ ಇದೆ ಅಂತದ ನೋಡ್ಕ ನನಗೆ ಇನ್ನ ನಮ್ಗೆ ಯಾರು.
ಹ್ಮ್. ಏನಕ್ಕೆ? ನಾನು ಇ- ಏನಪ್ಪ ಚಿನ್ನು, ನಾನು ಕಿಲಿ ಕಿಲಿ ಕೋಮ್ಲ.
ಹಾ ಕಿಲಿ ಕಿಲಿ ಕೋಮ್ಲ ಯಾರನ್ನ ಕಿಲಿ ಕಿಲಿ ನೋಡ್ಕ ಹೋಗ್, ನನ್ಗೆ ಯಾಕೆ ಫೋನ್ ಮಾಡಿದ್ಯಾ?
ಹ್ಮ್. ಒಂದ್ ತಡಿ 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 ತಡಿ, ನಾನು ನಿಂಗೆ ಒಂದೇನೋ ಕೊಡ್ತೀನಿ.
ಏಯ್ ಏನ್ ನನ್ ಗುಂಜು ಏನ್ ಕೊಡ್ಬೇಡ ನೀ.
ತ- ತಡಿ, ನಾನು ನಿಂಗೊಂದೇನೋ ಕೊಡ್ತೀನಿ, ನೀನು ಬೇಜಾರು ಮಾಡ್ಕೊಂಬೇಡ. ಆ.
ಹಾ ಏಯ್ ಹೆಚ್ಚ ಏಯ್ ನಡಿ. ಹ್ಮ್
ಹಲೋ ಹಲೋ, ನಾನು ನಿಂಗೆ ಮುತ್ತು ಕೊಟ್ಟಿದ್ದೀನಲ್ಲ ಸಾಕಾ?
ಹಲೋ ಹಾ
ನಾನು ನಿಂಗೆ ಮುತ್ತು ಕೊಟ್ಟನಲ್ಲ ಸಾಕಾ?
ಏಯ್ ನಿನ್ ಮುತ್ತು ಯಾವ್ದೋ ನಾಯ ಪಾಯ ಬಂದೈತೆ ಅಂತ ನಾನ್ ತಿಳ್ಕೊಂಡ್ರೆ ನನ್ಗೆ ಯಾಕೆ ಫೋನ್ ಕೊಡ್ತೀಯ? ನನ್ಗೇನ್ ಕೊಡ್ತೀಯ? ನನ್ಗೆ ನನಗೆ ನನ್ಗೆ ಯಾವ ಮುತ್ತು ಬೇಡ, ಯಾತ್ರದ್ದು ಬೇಡ, ನನಗೆ ಫೋನೇ ಮಾಡ್ಬೇಡ. ಇಟ್ಟೆ ನಂಗೆ ನಾನು ಕೆಟ್ಟ ಕೆಟ್ಟ ಮಾತು ಬೈದ್ಬಿಡ್ತೀನಿ ಚಿನಾಲಿ ಮುಂಡೆ.
ಕೆಟ್ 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 ಮತ್ ಬೈಬಾರ್ದಪ್ಪ. ನೋಡು, ಇವತ್ತು ಶುಕ್ರವಾರ, ಚಾಮುಂಡೇಶ್ವರಿ ವಾರ. ಇವತ್ತು ಚಾಮುಂಡೇಶ್ವರಿ ನಿನಗೆ ಒಳಿತನ್ನು ಮಾಡಲಿ, ಸದಾ ಕಾಲ ನೂರು ಕಾಲ ಕಾಯಿಲೆ ಬಂದು ಸಾಯ್ಬೇಕಾದ್ರೆ ಸತ್ತೋಗು ಅಂತ ಹೇಳಿ ನಿಂಗೆ ಆಶೀರ್ವಾದ ಮಾಡಿ ದೇವರಲ್ಲಿ ಬೇಡ್ಕೊಂತ ಇದ್ದೀನಿ.
ದೇವ್ರು ದೇವ್ರು ನೋಡ್ಕೊಳನು, ದೇವ್ರು ನೋಡ್ಕೊಳೋದು. ನಿನ್ ನಿನ್ನಂತರೆಲ್ಲ ಇದು ಮಾಡ ದೇವ್ರಿಗೆ ಯಾಕೆ ಪೂಜೆ ಮಾಡ್ತಿದ್ದೋ? ಸಾವಿರಾರು ಮೇಲೆ ಯಾಕೆ ಹೋಗ್ತಿದ್ದೋ ನಾವು?
ಏಯ್ ಏ ತುಲ್ಲಪ್ಪ,
ಏಯ್ ಈ ನೀನ್ ಕೆತ್ತೋ.
ಏಯ್
ಸರ್.
ಸಾರಲ್ಲ
ಹಲೋ.
ಸಾರಲ್ಲ ನಾವು
ಹಾ
ಮೇಡಮ್. ಹಲೋ,
ಏನ್ ಮೇಡಮ್ ಅವರೇ, ಏನ್ ಮೇಡಮ್ ಅವರೇ?
ನಿನ್ನ ವಾಯ್ಸ್ ಕೇಳಿ ಎಷ್ಟು ದಿವಸ ಆಯಿತು. ಸಿಂಹ
ಸಿಂಹ
ಸಿಂಹ.
ಸಿಂಹ
ಹ್ಞೂ,
ನರಸಿಂಹ.
ಉಗ್ರ ನರಸಿಂಹ ಅಲ್ಲ ನೀನು.
ಹಾ
ಅಲ್ಲ ಅಲ್ಲ, ನೀನು ಶಾಂತ ನರಸಿಂಹ, ನನ್ನ ಪ್ರೀತಿಯ.
ಕದ್ರೆ ನರಸಿಂಹ.
ಅಲ್ಲಲ್ಲ, ನನ್ನ ಪ್ರೀತಿಯ ನರಸಿಂಹ.
ಹಾ
ಸಿ
ಪ್ರೀತಿಯ
ಯಾರು ಹಂಗೆ ಕೂಗಾಡ್ತಾರೆ?
ಧೂಪ ಹಾಕ್ತಾವ್ರ ಇಲ್ಲಿ
ಎಲ್ಲಿ?
ಮಲ್ಸಂದ್ರ.
ನನ್ನ ಪ್ರೀತಿಯ ನರಸಿಂಹ, ಸಿಂಹ,
ಓ
ನಾನು ಕಣ ಪಾರ್ವತಿ.
ಮದುವೆ ಮಾಡ್ರ ಅಕ್ಕ?
ಪಾರು ಪಾರು ಅನ್ಬೇಕು, ಪಾರು ಅನ್ನು.
ಪಾರು ಅಕ್ಕ ಮದುವೆ ಮಾಡಿರ ಮಕ್ಳಿಗೆ?
ನೋಡು, ಪಾರು ಅಕ್ಕ ಅನ್ಬೇಡ, ಬರೀ ಪಾರು ಅನ್ನು.
ಪಾರು
ಹ್ಞೂ.
ಇಲ್ಲಿ ಊದ್ಗಡ್ಡಿ ಬೆಳಗ್ತಾ ಇದ್ದೀನಿ ಪಾರು.
ಏನ್ ಊದ್ಗಡ್ಡಿ ಚಿನ್ನು?
ಸತ್ತೋಗಿರೋರಿಗೆ ತಿಥಿ ಅಲ್ವಾ ಇವತ್ತು?
ಯಾರು ಸತ್ತೋಗಿರು ಚಿನ್ನು?
ಓ ಇಲ್ಲಿ ಊದ್ಗಡ್ಡಿ ಬ ಏ ಹೊಲ್ಟ್ರಿ ಮತ್ತೆ ಎಲ್ಲ ಬಿತ್ತು ಅಣ್ಣ.
ಹಲೋ
ಒಂದೂವರೆ ಒಂದೂವರೆ ಹೊಲ್ಟ್ರಿ ಅಣ್ಣ.
ಹಲೋ ಹಲೋ
ಹಲೋ ಅಕ್ಕ, ಅಲ್ಲ ಇದು ವೆಯ್ಟ್ ವೆಯ್ಟಲ್ಲಿ ವೆಯ್ಟಲ್ಲಿ ಇಷ್ಟು ವೆಯ್ಟಲ್ಲಿ ಇಷ್ಟಲ್ಲಿ ಇದು ರೀ
ಅಕ್ಕ ಅನ್ಬೇಡ.
ಪಾರು.
ಹಾಂ ಹೇಳು.
ವೆಯ್ಟು ಲಿಸ್ಟಲ್ಲಿ ಇದು ಧೂಪ ಹಾಕ್ತಾ ಇದ್ವಿ.
ಐದು ನಿಮಿಷ, ಒಂದೇ ಒಂದು ನಿಮಿಷ ಮಾತಾಡು ನನ್ನ ನನ್ನ ಜೊತೆಗೆ. ಹಲೋ, ನನ್ನ ಜೊತೆ ಎರಡೆರಡು ನಿಮಿಷ ಮಾತಾಡು ಚಿನ್ನು.
ಹಲೋ, ಹಾ
ನೀನು ಎರಡು ನಿಮಿಷ ಮಾತಾಡ್ರೆ ನಾನು ಎರಡು ತಿಂಗಳು ಸುಮ್ಮನಿರ್ತೀನಿ.
ಹಾ
ಮಾತಾಡ್ಲಾ?
ಹಾ
ನನಗೆ
ಊರ್ಗಡ್ಡೆ ದಾಟ ಬಂದು ಟೂರ್ಗಡ್ಡೆ ಅಲ್ಲಿ ಇಕ್ರಿ, ಆಮೇಲೆ ಮಾತಾಡುತ್ತೆ ಯಾರೋ ಇವ್ರು ಮೇಡಮ್ ಅವ್ರು ಮಾಡಿ.
ಹಲೋ ನನಗೆ ನಿನ್ನ ಮ್ಯಾಲೆ ತುಂಬ ಪ್ರೀತಿ ಬಂದಿದೆ, ಮೂಡ್ ಬಂದಿದೆ ಚಿನ್ನು.
ಹಲೋ ಹಲೋ, ಅಯ್ಯೋ ಇವರು ಇಲ್ಲಿ ಸತ್ತೋಗಿರೋ ಸ್ಥಿತಿ ಮಾ ಧೂಪ ಹಾಕ್ತಾ ಇದ್ದೀವಿ. ನ್ಯಾಯ ಒಂದು ತಾಯಿನ.
ಹಲೋ
ಹಲೋ
ಚಿನ್ನು, ಹಲೋ
ಇಲ್ಲೇ ಮೂರ್ ದಿನಕ್ಕೆ ಸೂತ್ರ ಹಾಕಬೇಕು, ನಾಳೆ ಇಲ್ಲ ನಾಳ್ದು ಇದು ಹಬ್ಬ, ಶಿವರಾತ್ರಿ ಹಬ್ಬ, ಹಂಗಾಗಿ ಊದ್ಗಡ್ಡಿ ಬೇಡ ಧೂಪ ಹಾಕ್ತಾ ಇದ್ದೀನಿ ತಡೀರಿ.
ತಡಿ ಸಿಂಹ,
ನಿಮ್ಮ
ಸಿಂಹ
ಹಲೋ,
ಒಂದೇ ಒಂದು ಆ ಕಡೆಯಿಂದ ಪ್ರೀತಿಯಿಂದ ಒಂದು ಮುತ್ತು ಕೊಡಪ್ಪ ನನಗೆ.
ಹಾ
ಒಂದೇ ಒಂದು ಕಿಸ್ ಮಾಡು ಆ ಕಡೆಯಿಂದ ನನಗೆ ಮೊಬೈಲಾಗೇನೆ.
ಧೂಪ ಹಾಕ್ತಾ ಇದ್ದೀನಿ.
ಆ ಒಂದೇ ಒಂದು ಸರಿ ಮಾಡು, ಒಂದೇ ಒಂದು ಸರಿ ಕೊಡು, ಮೊಬೈಲಾಗ ಕೊಡು.
ಓ ಸರ್, ಇಲ್ಲಿ ಊದ್ಗಡ್ಡಿ ಇಟ್ಕೊಳ್ತು. ಹಲೋ, ಏನು ಹೇಳಿ ಮೇಡಮ್.
ಒಂದೇ ಒಂದು ಕಿಸ್. ಹಲೋ ಪಾರು ಅನ್ನು ಒಂದು ಕಿಸ್ ಕೊಡು ಆ ಕಡೆಯಿಂದ.
ಹಲೋ ಪಾರು, ಅಯ್ಯೋ ಇವರು ಇಲ್ಲಿ ಸತ್ತೋಗ್ಯವ್ರೆ, ತಿಥಿ ಮಾಡ್ತಾ ಇದ್ದೀವಿ. ಹ್ಮ್
ಒಂದೇ ಒಂದು ಕಿಸ್ ಕೊಡು.
ಹಾ ಹಾ ಹೌ ಅರೆ ಚೋದಂಗೆ. ಹಾ
ಹಲೋ
ಹಾ ಹಾ
ಕೊಟ್ಟ? ಏ ಕೇಳಿಸ್ಲೇ ಇಲ್ಲ.
ಏ ನಿಮ್ಮನ್ನೆಲ್ಲ ತಡೀರಿ, ಇಲ್ಲಿ ಯಾರೋ.
ಹಲೋ
ಅಯ್ಯೋ ಇವರು.
ಸಿಂಹ
ಅಯ್ಯೋ ಇವ್ರು ಊದ್ಗಡ್ಡಿ ಬೆಳಗ್ಬೇಕು.
ಸಿ ತಡಿ ನೋಡ್, ನನ್ಗೆ ಸುಮ್ಮನೆ ನನ್ನ ಕೋಪ ಬರಸ್ಬೇಡ.
ಹ್ಮ್
ಎಲ್ಲಿ ಕೊಟ್ಟಿದ್ದೀನಿ ಮುತ್ತದನ್ನ?
ಮೊಬೈಲಿಗೆ ಕೊಡು ಒಂದಲ್ಲ.
ಮೊಬೈಲಿಗೆ ಕೊಟ್ಟೆ ಸರಿ. ಆ
ಊದ್ಗಡ್ಡಿ ಬೆಳಗ್ಬೇಕು.
ಅಯ್ಯೋ ತಡಿ ಒಂದು ನಿಮಿಷ. ಮೊಬೈಲಿಂದ ನಾನು ಎಲ್ಲಿಗೆ ತಗೊಬೇಕದು ನಮ್ಮ ಮುತ್ತು?
ಹಾ
ಮೊಬೈಲಿಗೆ ಕೊಟ್ಟಲ್ಲ, ಮೊಬೈಲೆಲ್ಲ ನಾನು ರಿಯಲ್ ಆಗಿ ಸಿಕ್ಕಿದ್ರೆ ಎಲ್ಲಿ ಕೊಡಿವೆ
ಹಾ ಓ ನಮ್ಮ ಮನೇಲಿ ತಿಥಿ ಮಾಡ್ತಾ ಊದ್ಗಡ್ಡಿ ಎಲ್ಲ ಗೋಳಾಡ್ಕೊಂಡು ಕುಂತವ್ರೆ. ಹ್ಮ್
ಹೇಳ್ ಚಿನ್ನು.
ಅಲ್ರಿ ಅಲ್ಲೆಲ್ಲ ಇದು.
ಒಳಗಡೆ ಹೋಗ್ಬಿಟ್ಟನು ಕಂದ.
ಇಲ್ಲ,
ಎಲ್ಲಿದ್ಯಾ?
ಬಾಗ್ಲ ಕುಂತಿದ್ದೀನಿ.
ನಿನ್ ಫೋನ್ ಯಾಕೆ ಕಟ್ ಮಾಡಿದ್ದು?
ಏ ಒಂಥರ ಏನೋ ಒಂಥರ ಮೈ ಜುಮ್ ಅಂತ ಆಗ್ತಿತ್ತು.
ಲೈಟ್ ಜುಮ್ ನಾನು ಇರ್ಬೇಕಾದ್ರೆ ಹೆದರ್ಕೊಂಬೇಡ.
ನೀವೆಲ್ಲಿದ್ದೀರಾ?
ನಾನು ಎಲ್ಲೇ ಇದ್ರು ನೀನ್ ಏನೇನ್ ಮಾಡ್ತಿದ್ಯಾ ನೋಡು.
ಹ್ಮ್.
ನಿನ್ ಮನೆ ಮುಂದೆ ಒಂದು ವೃಕ್ಷ ಇಲ್ವನೋ?
ಓ, ಹಳ್ಳಿ ಮರ.
ಹಳ್ಳಿ ಮರ.
ಹ್ಮ್.
ಹಳ್ಳಿ ಮರದ ಮೇಲೆ ನೋಡು ಎಷ್ಟು ಕುಂತಿದಾವ. ಅಮಾವಾಸ್ಯೆ ನೋಡ ಇವತ್ತು ನಿಮ್ ಮರದ ಮೇಲೆ ಹದಿಮೂರು ಕುಂತಿದಾವ್ ಕಣೋ, ಗೊತ್ತಾಯ್ತೇನೋ?
ಆ ಅದು
ಹದಿಮೂರು ದೆವ್ವಗಳು ಕಣ ನಿಮ್ ಮನೆ ಮುಂದೆ ಇರೋ ಅಲ್ಲಿ ಮರದ ಮೇಲೆ, ವೃಕ್ಷದ ಮೇಲೆ.
ಈ ಎಲ್ಲ ಎಲೆ ಉದ್ರವೆ,
ಹಾ,
ಎಲ್ಲ ಎಲೆ ಉದ್ರೂ ಐತಿ, ಬರೇ ಮರ.
ಎಲೆ ಎಲೆ ಉದ್ರೋದ್ರೇನ್ ದೆವ್ವ ಕೂತ್ಕೊಳಕ್ಕೆ?
ಎಷ್ಟು ಕುಂತಿದಾವೆ?
ಹದಿಮೂರು ಇದಾವ್ ಕಣೋ,
ಹದಿಮೂರು ಗಾಳಿ ಇದಾವ.
ಹದಿಮೂರು ಗಾಳಿ ಇದಾವೆ. ಅದ್ರಲ್ಲಿ ಮೂರು ನಿನ್ನ ಸೇರ್ಕೊಬೇಕು ಅಂತ ಪ್ರಯತ್ನ ಪಡ್ತಾ ಇದಾವ್ ಕಣ. ಅಮಾಸೆ, ನೀನ್ ನೀನ್ ಈಚೆ ಏನ್ಕೋ ಬಂದಿ ನೀನು?
ಸೆಕೆ.
ಸೆಕೆ ಆದ್ರೆ ಇವತ್ತು ಅಮಾವಾಸ್ಯೆ.
ಹಾ ಹಾ
ಇಲ್ಲಿ ನೋಡ, ಇಲ್ಲಿ ಬೇಕಾರೆ ಮುಖ ತೋರ್ಸೋದ್ ಮಾಡ್ತೀಯನೋ ಫೋನ್ ನಾನ್ ನೀನು?
ಹಾ.
ಇಲ್ಲಿ ದೆವ್ವ ಎಬ್ರಿಸ್ ಕುಂಡ್ರಿಸಿದೀನಿ ಒಂದ್ ಹೆಣ್ ದೆವ್ವನ್ನ, ಹೋದ ಹೆಣನ.
ಎಲ್ಲಿ ಮಾಡಿ ಸ್ವಾಮಿ ನೋಡೋಣ.
ಹಾ,
ನೋಡಿ.
ನೋಡ್ಬಿಟ್ಟಿ ಮಾಡ್ತೀನಿ. ಅದ್ ನೋಡ್ಬೇಕಾದ್ರೆ ಮಾತಾಡಕ್ಕಾಗಲ್ಲ.
ಹಾ.
ಫಸ್ಟ್ ನಾನು ಹೇಳೋದ್ ಕೇಳಿಸ್ಕೊ.
ಅಲ್ಲ, ಇಲ್ಲಿ ಹಂಗೆ ಕಾಣ್ತಾವೆ ಕುಂತಂಕ ಈ ರೇಖೆ ಅಂತ ತಿಳ್ಕೊಂಡೆ ನಾನು.
ಏರಿಯಾಕಿ ಎಲ್ಲ ಕಣೋ.
ಹ್ಮ್.
ಹ್ಮ್, ಏರಿಯಾಕಿ ಎಲ್ಲ ಕಣೋ. ಒಂದ್ ಕಳಿಸ್ಲ ನೋಡ್ತೀನೋ ನೀನು?
ಎಲ್ಲಿ ಕಳಿಸ್ತೀರಾ?
ನಿಮ್ ಮನೆಯೊಳಗೆ ಕಳಿಸ್ಲಾನ ಇವತ್ತು?
ಬೇಡ,
ಹಾ,
ಶುಭ ಕಾರ್ಯ ಮಾಡ್ತಾ ಇದ್ದೀವಿ, ಬೇಡ.
ಅಲ್ಲಲ್ಲ, ಯಾರ್ದಾರ ಒಬ್ರು ಮೈ ಮೇಲೆ ಬರ್ಸ್ಲಾನ ಈಗ? ನಿಮ್ ಪಕ್ಕ ಒಂದ್ ಹುಡ್ಗ ಇದ್ದಾನಲ್ಲ, ಅವನ್ ಮೇಲೆ ಬರ್ಸ್ಲಾನು?
ಹಾ. ಸುಮ್ಮನೆ ಅವರು ಪಕ್ಕದ ಮನೆಯವರು ಸ್ವಾಮಿ ಅವರು.
ಬರ್ಸ್ಲಾನ ಅವನ್ ಮೇಲೆ?
ಹ್ಮ್ ಹ್ಮ್ ಹ್ಮ್
ಬರ್ಸ್ಲಾನು? ಬರ್ಸ್ಲಾ? ಹಾ
ಹ್ಞೂ ಅಂತವ್ರೆ ಸ್ವಾಮಿ.
ಹ್ಮ್ ಬರ್ಸು.
ಹಾ,
ಹ್ಮ್.
ಹ್ಞೂ.
ನಿನಗ್ ನಿಮ್ ಮನೆಯೊಳಗೆ ಯಾರಾಗಲ್ಲ ಹೇಳ, ಅವ್ರ ಅವ್ರ ಮೇಲೆ ಬರ್ಸ್ತೀನಿ.
ನಾಯಿ ನಾಯಿ.
ನಾಯಿ ಬೇಡ, ಅವ್ರ ಮನೆಯೊಳಗೆ ಯಾರಾಗಲ್ಲ ಹೇಳ್ರಿ. ನರಸಿಂಹರಾಜು, ನಿಮ್ ಮನೆಯೊಳಗೆ ಯಾರಾಗಲ್ಲ ಹೇಳ, ಅವ್ರ ಮೇಲೆ ಬರ್ಸ್ತೀನಿ.
ಓ, ಎಲ್ಲ ಮನೆ ಕಂಡವ್ರೆ.
ಬರ್ಲಿ ಬಿಡು, ಮನೆ ಕಣ್ಲಿ, ನಾನು ಎಬ್ರಿಸ್ತೀನಿ. ಯಾರ ಮೇಲೆ ಬರಂಗ್ ಮಾಡ್ಲಿ?
ನಮ್ ನಮ್ಮ ಅವ್ವನ್ ಮೇಲೆ.
ನಿಮ್ಮ ಏಯ್ ವಯಸ್ಸಾಗೈತಲ್ಲೋ.
ನಮ್ಮವ್ವ ಯಾಕೋ ಈಗೀಗ ಕಾಸು ಪಾಸು ಏನು ಕೊಡ್ತಾ ಇಲ್ಲ.
ಥು, ವಯಸ್ಸಾಗಿರೋರ್ ಮೇಲೆ ಬೇಡ ಕಣ ಪ್ರಭಾವ ಬೀರೋದು.
ಹ್ಮ್.
ಇನ್ನೊಬ್ರು ಯಾರ ಮೇಲೆ ಹೇಳೋ.
ಹ್ಮ್ ಇನ್ಯಾರು ನಮ್ಮ ಹುಡುಗ ಒಂದ್ ಈಗ ಕುಡಿಯೋದ್ ಕಲ್ತ್ಬಿಟ್ಟಿದ, ಅದ್ರ ಮೇಲೆ ಬರಸ್ರಿ.
ಯಾರು ಹೇಳು?
ನಮ್ಮ ಅಣ್ಣ ಮಗ.
ಅಲ್ಲ, ನಿಮ್ ಹೆಂಗಸ್ರ ಮೇಲೆ ಬರ್ಸ್ಲನೋ?
ಬೇಡಿ.
ಯಾಕೆ?
ಆಮೇಲೆ ಏನ ತಗೊಂಡು ಹಾಕಿ ಹಾಕಿ ಇವ್ರೆಲ್ಲ ಪಲ್ಲ ಮುರಿಯಾಕಿರ್ ನನ್ನ.
ಆ
ಏನ ತಗೊಂಡ್ ಹೊಡೆಯೋದ್ ಪಡಿಯೋದ್ ಮಾಡಿರಿ, ನಾ ಯಾಕ್ ಬೇಕ ಆಮೇಲೆ ಸುಮ್ಕಿರೋದು.
ಏಯ್ ಓಡ್ಬೇಡ, ಓಡೋಕ್ ಹೋಗ್ಬೇಡ. ಓಡೋಕ್ ಹೋದ್ರೆ ನೀನ್ ಜುಟ್ಟು ಹಿಡ್ಕೊಂಡ್ ನೋಡ್ಕೊಂಡಿಸ್ತೀನಿ. ಕೂತ್ಕೋ. ಹ್ಮ್, ಕೂತ್ಕೋ, ಕೂತ್ಕೊಂಬೇಕ್,
ಎಲ್ಲಿ ಕಾಣೋದಿಲ್ಲ.
ಕೂತ್ಕೊಂಬೇಕ್ ಇಲ್ಲೇ.
ಹಾ.
ಇಲ್ಲ, ನಾನೊಂದ್ ಈಗ ಮಣ್ ಮಾಡಿದ್ರಲ್ಲ ಎಣ ಎಬ್ರಿಸ್ ಕುಂಡ್ರಿಸಿದೀನಿ.
ಹ್ಮ್.
ಆ, ಅದು ರಕ್ತ ಕುಡಿಬೇಕು ಅಂತ ಐತೆ,
ಹಾ.
ಅದಕ್ಕೇನೆ.
ಹ್ಮ್.
ಅದು ಯಾರನ್ನ ಔಷಧಿ ತಗೊಂಬೇಕಲ್ಲ, ಇವ ಸತ್ತೋಗೈತಲ್ಲ, ಬೇರೆ ಯಾರನ್ನ ಔಷಧಿ ತಗೊಂಬೇಕು.
ಹ್ಮ್.
ಇಲ್ಲಿ ರೋಡ್ ಐತಿ ಪಕ್ಕದಲ್ಲಿ, ಅದನ್ನ ಔಷಧಿ ತಗೊಂಬೇಕು ಅಂತ ಕೇಳ್ತಾ ಐತೆ.
ಹ್ಮ್.
ಹ್ಮ್.
ಬೇಡ, ನರಸಿಂಹರಾಜು ತಕ ಹೋಗ್ಬೇಡ, ನರಸಿಂಹರಾಜು ತಕ ಬೇಡ ಅಂತ ಹೇಳ್ತೀನಿ.
ಹ್ಮ್.
ನರಸಿಂಹ ನಿಂತ ಕಳಿಸ್ಲ ಇವತ್ತು?
ಬೇಡಿ.
ಯಾಕೋ?
ಸೊಳ್ಳೆ ಕಡಿತಾವೆ ಇಲ್ಲಿ ಮನೆಗೆ.
ಹಾ,
ಸೊಳ್ಳೆ ಕಡಿತಾವೆ.
ಬುಮ್ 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 ಭೋಲೆನಾಥ ಸಾರದೆ ಬುಮ್ ಬುಮ್ ಭೋಲೆನಾಥ ರಾಮ ರಾಮ್ ರಾಮ ರಾಮ ರೇ
ದೊಡ್ಡ ಐನಾರ್ ಯಾರೇ ಇವ್ರು.
ಹ್ಮ್.
ಬುಮ್ ಬುಮ್ ಭೋಲೆನಾಥ್ ಬಲನಾಥ್
ನಮ್ಮಪ್ಪ ಕಾಪಾಡಪ್ಪ.
ಹಿಮಾಲಯದಿಂದ ಬಂದವರು.
ದೊಡ್ಡ ಐನಾರ್ಗಳು ಸ್ವಾಮಿ, ನಿಮ್ ಪಾದ ಗತಿ ಕಣಪ್ಪ.
ಹ್ಮ್ ಹ್ಮ್.
ಬಂ ಬಂ
ಅವ್ರು ಅವ್ರು ಹೇಳೋದ್ ಕೇಳಿಸ್ಕ.
ಬಂ ಬಂ ಭೋಲೆನಾಥ್. ನರಸಿಂಹರಾಜು
ಸ್ವಾಮಿ.
ಹೇಳಪ್ಪ, ಮಂತ್ರ ಹೇಳ್ಕೊಡ್ತೀನಿ ಹೇಳಪ್ಪ ಒಂದು.
ಹ್ಮ್.
ಬಂ ಬಂ ಭೋಲೆನಾಥ ಕಾಂಚನ ಕಾಮದ ಓಂ ಕಾಂಚನ ಕಾಂಚನ ಕಾಮಾಕ್ಷಿ ಪಾಳ್ಯದ ಕಾಂಚನ, ವಿಜಯನಗರದ ವಿಜಯಮ್ಮ, ಕಾಂಚಮ್ಮ, ತಿಪಟೂರು ರತ್ನಮ್ಮ, ವಿದ್ಯಮ್ಮ, ನೆಟ್ಕುಂಟೆ ಲಕ್ಷ್ಮಮ್ಮ, ಗೊಲ್ರಟ್ಟಿ ಗೊಲ್ರಮ್ಮ, ಇವನ್ನೆಲ್ಲ ನಾಶ ಪಡಿಸ್ಕೊಂತಕ್ಕಂಥ ಶಕ್ತಿ ತುಂಬಿ ಹೋಗಿ ಮಾಡ್ಕೊಂಡು ಮಾಡ್ಕೊಂಡು ಮಾಡಮ್ಮ ಹೇಳಪ್ಪ.
ಏನಂತ?
ಹಾ.
ಏನಂತ ನನ್ಗೇನು ಅದೇ ನೀವು ಒಂದೇ ಸಮ ಕೇಳ್ಕೊಂಡು ಹೋದ್ರೆ. ಐ ಏನಿ.